ಕೇಳಿಸ್ಕೊಳ್ಳಿ, ತಾಯಿಗಿಂತ ಮಿಗಿಲಾದ ದೇವರಿಲ್ಲ, ತಂದೆಗಿಂತ ಮಿಗಿಲಾದ ಗುರುವಿಲ್ಲ. ನಾನು ಪ್ರತಿ ನನ್ನ ಯೂಟ್ಯೂಬೆಲ್ಲ ತೆಗೆದ್ರೆ ನೀವು ತಾಯಿ ತಂದೆ ಬಗ್ಗೆನೇ ಬರುತ್ತೆ. ನೋಡಿದ್ದೀರೇನೋ ಎಷ್ಟೋ ಜನ ಅಣ್ಣಂದಿರೆಲ್ಲ ನೋಡ್ತಾ ಇರ್ತೀರಿ. ಯಾವಾಗಲೂ ಕೂಡ ನನ್ನ ಆಸೆ ಒಂದೇ, ತಾಯಿ ತಂದೆಯರು ಕಡೆಗಳಿಗೆನಲ್ಲಿ ನೋವಿನಿಂದ ಜೀವ ಬಿಡಬಾರ್ದು, ವೃದ್ಧಾಶ್ರಮದಲ್ಲಿ ಹೋಗಿ ಜೀವ ಬಿಡಬಾರ್ದು. ಮೊನ್ನೆ ನೀವೆಲ್ಲ ಒಂದು ವಾಟ್ಸಪ್ ಯೂಟ್ಯೂಬಲ್ಲಿ ನೋಡಿದ್ದೀರಲ್ವಾ, ಕೋಟ್ಯಾಧಿಪತಿ ಒಬ್ಬ ತಂದೆ, ಮಗಳು ಲಾಯರು, ಮಗ ಹೈಕೋರ್ಟ್ ಜಡ್ಜು, ದೊಡ್ಡ ಹುದ್ದೆಲಿದ್ದಾರೆ. ತಂದೆ ವೃದ್ಧಾಶ್ರಮದಲ್ಲಿ ಪ್ರಾಣ ಬಿಟ್ಟಿದ್ದಾನೆ. ಅವರು ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ನಿಮ್ಮ ತಂದೆ ತೀರೋಗಿದ್ದಾರೆ ಅಂದರೆ ಅಲ್ಲೇ ಅದನ್ನೆಲ್ಲ ಸುಟ್ಟಾಕ್ಬಿಡಿ ಸ್ವಾಮಿ, ನಮಗೆ ಬರೋಕ್ಕೆ ಸಮಯ ಇಲ್ಲ ಅಂತ ಮಕ್ಕಳಂದಿದ್ದಾರೆ. ಅಂದರೆ ಸಂಬಂಧಗಳು ಸತ್ತೋಯ್ತ ಸ್ವಾಮಿ, ಇರುವರೆಗೆ ತಾಯಿ ತಂದೆ ಬೇಕು, ಎತ್ತ ಮೇಲೆ ಹಾಕಬೇಕು ಅಂತ. ನೋಡಿ, ತನ್ನ ಬಾಯಿಗೆ ಹೋಗೋದನ್ನ ಮಕ್ಕಳು ಬಾಯಿಗೆ ಕೊಡೋಳು ತಾಯಿ. ಮಗ ಏನಾದರೂ ಕೊಳೆ ಮಾಡ್ಕೊಬಂದ್ರೆ ಮಗ ತಾಯಿ ಹೊಡಿತಾಳೆ, ಹಿಂಗೆ ಪ್ಯಾಂಟ್ ಕೊಳೆ ಮಾಡ್ಕೊಂಬಂದಿದ್ಯಲ್ಲ ಹಾಗೆ ಹೀಗೆ ಅಂತ ಬೆದರಿಸ್ತಾಳೆ. ಅಪ್ಪ ಗದರಿಸ್ತಾನೆ. ಅಪ್ಪ ಕೋಪದ ಹಿಂದೆ ಒಂದು ದೊಡ್ಡ ಪ್ರೀತಿ ಇದೆ, ನಾವು ಅರ್ಥ ಮಾಡ್ಕೊಳಕ್ಕಾಗಲ್ಲ. ಅರ್ಥ ಮಾಡ್ಕೊಳ್ಳೋಷ್ಟರಲ್ಲಿ ಅಪ್ಪನೇ ಇರೋದಿಲ್ಲ ಒಂದೊಂದ್ಸಾರಿ. ನಮ್ಮ ಅಪ್ಪ ಸಿಣ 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 ಅಂತಾನೆ, ಬೈತಾನೆ, ಗದೆ ತಕ್ಕೋಗುದಿಲ್ಲ ಅಂತಾನೆ. ಅಂದರೆ ಅವ್ರ ಆಸೆ ನಿಮ್ಮನ್ನ ಬೈಬೇಕು, ಹೀಯಾಳಿಸ್ಬೇಕು ಅಂತಲ್ಲ. ಅವ್ರ ಆಸೆ ಏನು ಅಂದ್ರೆ ನನ್ನ ಮಗ ಸಂಸ್ಕಾರವಂತನಾಗಿ ಬಾಳ್ಬೇಕು, ಈ ಊರಲ್ಲಿ ಹೆಸರಾಗಿರ್ಬೇಕು, ನಾಲ್ಕು ಜನಕ್ಕೆ ಅನ್ನ ಹಾಕ್ಬೇಕು ಅಂತ ಅಲ್ವಾ? ಸತ್ಯವಾದ ಮಾತು. ಒಬ್ಬ ಮಗ ಏನು ಮಾಡಿದ್ನಂತೆ, ನಮ್ಮ ಅಪ್ಪ ಯಾವಾಗ್ಲೂ ನನಗೆ ಬೈತ್ಲೇ ಇರ್ತಾನಲ್ಲ, ಈ ಬಡಿಯೋದನಿಗೆ ಏನಾರು ಮಾಡಬೇಕು ಅಂದ್ಬಿಟ್ಟು ತೊಪ್ಪೆ ಉಂಡಲ್ಲಿ ಒಂದು ಮೊಳೆಯ ಇಟ್ಬಿಟ್ಟು ನಮ್ಮ ಅಪ್ಪ ತುಳಿಲಿ ಅಂತ ಮೂರ್ನಾಲ್ಕು ಮೊಳೆ ಇಟ್ಬಿಟ್ಟಿದ್ನಂತೆ, ಮಣ್ಣೊಳಗೆ ಕೂತಾಕ್ಬಿಟ್ಟು. ನಮ್ಮ ಅಪ್ಪನಿಗೆ ಚುಚ್ಚಿದ್ರೆ ಕಾಲು ನೋವು ಬರ್ತದಲ್ಲ, ಆಗ ನಾನು ಖುಷಿ ಪಡ್ಬೋದು ಅಂತ. ಆಗ ತೊಪ್ಪೆ ಉಂಡೊಳಗೆ ಮೊಟ್ಟೆ ಇದು ಮೊಳೆಯನ್ನು ಹಾಕ್ಬಿಟ್ಟು ಕೂತಿದ್ದ ಅವನು. ಎಲ್ಲಿ ಪಡ್ಸಲೆ ಮೇಲೆ ಕೂತಿದ್ದ. ಅಪ್ಪ ನೇಗ್ಲು ಹೊತ್ಕೊಂಡು ಹೊರಗಡೆಗೆ ಬಂದೇ ಇಟ್ಗೆ ಆ ಮೊಳೆ ಮೇಲೆ ಕಾಲ್ ಮಡಗ್ಬಿಟ್ಟ. ಅಪ್ಪ ಯಪ್ಪೋ ಅಂದ. ಆಗ ಈ ಮಗ ಕೂತಿದ್ನಲ್ಲ ಎಲ್ಲಿ ಈ ಜಗ್ಲಿ ಮೇಲೆ, ಅವನಂದ, ಆಹಾ ಬಡ್ಡಿ ಎದ್ನೆ ಸರಿಯಾಗಬೇಕು ನಿನಗೆ, ದಿನ ಬೋಧೆ ನನಗೆ ಸರಿಯಾಗಿ ಆಗ್ಬೇಕು ಅಂತ. ಆದ್ರೆ ತಕ್ಷಣ ಮಗನ ಮನಸ್ಸು ಕರ್ಗೋಯ್ತು. ಯಾಕೆಂದ್ರೆ ಅಪ್ಪ ಅಂದ್ ಒಂದೇ ಮಾತು, ಏನಂತ ಅಂದ್ರೆ, ಅಯ್ಯೋ ದೇವ್ರೇ, ನನಗೆ ಚುಚ್ಚದಕ್ಕೇನೋ ಸರೋಯ್ತು ಕಣಪ್ಪ, ನನ್ನ ಮಗನಿಗೆ ಚುಚ್ಚಿಬಿಟ್ಟಿದ್ರೆ ಗತಿ ಏನಪ್ಪ ಅಂದಂತೆ ನೋಡಿ. ಈ ಪ್ರೀತಿ ಅರ್ಥ ಆಯ್ತಲ್ವ ನಿಮಗೆ? ನನಗೆ ಚುಚ್ಚಿಸ್ಕೇನೋ ಸರೋಯ್ತು, ನನ್ನ ಮಗನಿಗೆ ಚುಚ್ಚಿಬಿಟ್ಟಿದ್ರೆ ಏನು ಗತಿ ಅಂತೇಳಿ ಆ ಮೊಳೆಯ ಕಿತ್ತೆಸ್ನಂತೆ. ಆಗ ಅಲ್ಲಿ ಮನೆ ಜಗಲಿ ಮೇಲೆ ಕೂತಿದ್ದಂಥ ಮಗನ ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಸುರಿತಾ ಇತ್ತು. ಇದು ನಿಜವಾದ ಪ್ರೀತಿ. ತಂದೆ ತಾಯಿಗಳನ್ನ ಯಾವತ್ತೂ ಅಗೌರವದಿಂದ ಕಾಣಬೇಡಿ. ಒಂದು ಕುಂಟೆ ಜಮೀನು ಕಮ್ಮಿ ಆಗಲಿ ಜಾಸ್ತಿ ಆಗಲಿ, ಅವ್ರು ಏನು ನಿಮಗೂ ಅವ್ರು ತಗೊಂಡೋಗೋಕೆ ಆಸ್ತಿ ಮಾಡ್ತಾ ಇದ್ದಾರಾ? ಎಲ್ಲ ನಿಮಗೆ ಬಿಟ್ಟು ಹೋಗೋಕೆ ಆಸ್ತಿ ಮಾಡ್ತಾ ಇದ್ದಾರಲ್ವ? ಆದ್ರಿಂದ ತಂದೆ ತಾಯಿಗಳನ್ನ ಪ್ರೀತಿಯಿಂದ ಕಾಣಿ, ಆ ತಾಯಿ ಸೇವೆಯನ್ನ ಬಹಳ ಅವಳ ಪಾದ ಸೇವೆಯನ್ನು ಮಾಡಿ, ಹಬ್ಬ ಹರಿದಿನ ಆದಾಗ ತಂದೆ ತಾಯಿಗಳನ್ನು ಕೂರಿಸಿ ಅವರ ಪಾದ ಮುಟ್ಟಿ ನಮಸ್ಕಾರ ಮಾಡಿ, ಅವರ ಪಾದ ತೊಳೆದ ನೀರನ್ನು ತಲೆಗೆ ಪ್ರೋಕ್ಷಣೆ ಮಾಡ್ಕೊಳ್ಳಿ. 1000 ಜನ್ಮದ ಪುಣ್ಯ ಬರುತ್ತೆ, ಎಷ್ಟೋ ಜನ್ಮದ ಕರ್ಮ ಕಳೆದು ಹೋಗ್ತದೆ. ಹಬ್ಬ ಅಂದರೆ ಹೆಂಡ ಹೊಡೆಯೋದು, ಹೆಂಡ ಕುಡಿಯೋದು, ಬಾಡ್ ತಿನ್ನೋದೇ ಹಬ್ಬ ಆಗಬಾರ್ದು. ತಾಯಿ ತಂದೆ ಸೇವೆ ಮಾಡೋದು ಕೂಡ ಹಬ್ಬ ಆಗಬೇಕು ಅಂತ ಹೇಳ್ತಾ ಆ ತಾಯಿಯ ಮಮತೆಯ ಒಂದು ಗೀತೆಯನ್ನು ಕೇಳೋಣ ಇದೀಗ.
ಅಣ್ಣನ್ಯಾರಿಗೋ ತವರ್ಯಾರಿಗೋ ಬಂಧು ಯಾರಿಗೋ ಬಳಗವ್ಯಾರಿಗೋ ಬಳಗವ್ಯಾರಿಗೋ. ಕೆಟ್ಟು ನೀನು ತವರಿಗೋದರೆ, ಕೆಟ್ಟು ನೀನು ತವರಿಗೋದರೆ, ಅಣ್ಣ ನಿನ್ನವನಾದರೋ ಅಣ್ಣನಿಗೆ ಬಂದಿರುವ ಅತ್ತಿಗೆ ನಿನ್ನವಳ. ಅಣ್ಣ ನಿನ್ನವನಾದರೋ ಅಣ್ಣನಿಗೆ ಬಂದಿರುವ ಅತ್ತಿಗೆ ನಿನ್ನವಳ. ಹೆಣ್ಣ ಮಕ್ಕಳ ದುಃಖ ಎತ್ತವ್ವ ಬಲ್ಲಾಳೋ ಉತ್ತಾದೊಳಗಿರುವ ಸರಪಾವ. ಹೆಣ್ಣ ಮಕ್ಕಳ ದುಃಖ ಎತ್ತವ್ವ ಬಲ್ಲಾಳು ಉತ್ತಾದೊಳಗಿರುವ ಸರಪಾವ. ಉತ್ತಾದೊಳಗಿರುವ ಸರಪಾದ ಬೇಗೆಯ ಅತ್ತಿಯ ಮ್ಯಾಲಾಡೋ ಶಿವಬಲ್ಲ. ಹೆಣ್ಣ ಮಕ್ಕಳ ದುಃಖ. ತಾಯಿ ಇದ್ದರೆ ತವರು, ತಂದೆ ಇದ್ದರೆ ಬಳಗ, ಹಡೆದವ್ವ ತಾಯಿ ಇದ್ದರೆ ತವರು, ತಂದೆ ಇದ್ದರೆ ಬಳಗ, ಹೆಣ್ಣಿಲ್ಲದ ಮನೆಗೆ ನೆಲೆಯಾದೆ, ಹೆಣ್ಣಿಲ್ಲದ ಮನೆಗೆ ನೆಲೆಯಾದೆ ನನ್ನವ್ವ, ಹೆಣ್ಣಾಗಿ ಬಾಳ ಹೊರಬೇಡ. ಹೆಣ್ಣಿಲ್ಲದ ಮನೆಗೆ ನೆಲೆಯಾದೆ ನನ್ನವ್ವ, ಹೆಣ್ಣಾಗಿ ಬಾಳ ಹೊರಬೇಡ. ನನ್ನ ಮಕ್ಕಳ ದುಃಖ ಎತ್ತವ್ವ ಬಲ್ಲಾಳು, ಹುತ್ತಾದೊಳಗಿರುವ ಸರಪಾವ ಹಡೆದವ್ವ ಎತ್ತವ್ವ ಅವ್ವ. ಹೆಣ್ಣಾಗಿ ನೀ ಹುಟ್ಟಿ ಮಣ್ಣಾಗಿ ನೀ ಬೆಳೆದು ಮಣ್ಣ ಮೇಲೊಂದು ಮರವಾದೆ. ಹೆಣ್ಣಾಗಿ ನೀ ಹುಟ್ಟಿ ಮಣ್ಣಾಗಿ ನೀ ಬೆಳೆದು ಮಣ್ಣ ಮೇಲೊಂದು ಮರವಾದೆ, ಮಣ್ಣ ಮೇಲೊಂದು ಮರವಾದೆ ನನ್ನವ್ವ, ದಾರಿಯ ಉದ್ದಕ್ಕೆ ನಿರಳಾದೆ. ಮಣ್ಣ ಮೇಲೊಂದು ಮರವಾದೆ ನನ್ನವ್ವ, ದಾರಿಯ ಉದ್ದಕ್ಕೆ ನಿರಳಾದೆ. ನನ್ನ ಮಕ್ಕಳ ದುಃಖ ಎತ್ತವ್ವ ಬಲ್ಲಾಳು, ಹುತ್ತಾದೊಳಗಿರುವ ಸರಪಾವ ಹಡೆದವ್ವ ಎತ್ತವ್ವ. ಪಾಪಿ ಪಾತಕನ ಕೈ ಹಿಡಿದು ನೀ ಬಂದೆ, ಪರದೇಸಿ ಮನೆಗೆ ಸೊಸೆಯಾದೆ.
ಪಾಪಿ ಪಾತಕನ ಕೈ ಹಿಡಿದು ನೀ ಬಂದೆ, ಪರದೇಸಿ ಮನೆಗೆ ಸೊಸೆಯಾದೆ, ಪರದೇಸಿ ಮನೆಗೆ ಸೊಸೆಯಾದೆ ನನ್ನವ್ವ, ಹೆಣ್ಣಾಗಿ ಬಾಳ ಬರಬೇಡ. ಪರದೇಸಿ ಮನೆಗೆ ಸೊಸೆಯಾದೆ ನನ್ನವ್ವ, ಹೆಣ್ಣಾಗಿ ಬಾಳ ಬರಬೇಡ. ನಿನ್ನ ಮಕ್ಕಳ ದುಃಖ ಎತ್ತವ್ವ ಬಲ್ಲಾಳು, ಹುತ್ತಾದೊಳಗಿರುವ ಸರಪಾವ ಹಡೆದವ್ವ. ಎತ್ತವ್ವ ಅವ್ವ. ತಾಯಿ ಇದ್ದರೆ ಇಂದು ನತ್ತಿಗೆಣ್ಣೆಯ ಹಚ್ಚಿ ಹೋಗಿ ಬಾ ಮಗಳೇ ಆ ಮನೆಗೆ. ತಾಯಿ ಇದ್ದರೆ ಇಂದು ನತ್ತಿಗೆಣ್ಣೆಯ ಹಚ್ಚಿ ಹೋಗಿ ಬಾ ಮಗಳೇ ಆ ಮನೆಗೆ, ಹೋಗಿ ಬಾ ಮಗಳೇ ಅನ್ನುತ್ತಿದ್ದು ಅಡೆದವ್ವ ನಗು ನಗುತ್ತ ನಿನ್ನ ಅಳುಗ್ಯಾಳು. ಹೋಗಿ ಬಾ ಮಗಳೇ ಅನ್ನುತ್ತಿದ್ದು ಅಡೆದವ್ವ ನಗು ನಗುತ್ತ ನಿನ್ನ ಅಳುಗ್ಯಾಳು. ನಿನ್ನ ಮಕ್ಕಳ ದುಃಖ ಎತ್ತವ್ವ ಬಲ್ಲಾಳು, ಹುತ್ತಾದೊಳಗಿರುವ ಸರಪ ಅಡೆದವ್ವ. ಎತ್ತವ್ವ.
ಲಕ್ಷ್ಮೀ ರಮಣ ಗೋವಿಂದ. ನೋಡಿ, ತಾಯಿಯ ಮಮತೆ ಎಷ್ಟೊಂದು ಸ್ವಾರಸ್ಯಕರವಾಗಿದೆ, ತಾಯಿಯ ಪ್ರೀತಿ ಎಷ್ಟೊಂದು ಪುಣ್ಯ ತರುವಂಥದ್ದು. ಎತ್ತವನ ಆ ಪ್ರೀತಿಯನ್ನು ಅರ್ಥ ಮಾಡ್ಕೊಳ್ಳದೆ ಹೋದರೆ ಮಕ್ಕಳಾದ ನಮಗೆ ಬೆಲೆ ಸಿಗೋದಿಲ್ಲ ಅಂತೇಳಿ ತಾಯಿ ತಂದೆಯರನ್ನು ಸೇವೆ ಮಾಡಿ. ನನ್ನ ಮಾತಿಂದ ಏನಾದರೂ ತಪ್ಪಾಗಿದ್ರೆ ದಯಮಾಡಿ ಕ್ಷಮೆ ಇರಲಿ. ಯಾಕೆಂದರೆ ನನ್ನ ಆಸೆ ಒಂದೇ, ಯಾವ ತಾಯಿ ತಂದೆನೂ ಕೂಡ ಬೀದಿಲಿ ಅಲಿಬಾರ್ದು, ಇನ್ನೊಬ್ಬರ ಮನೆ ಊಟಕ್ಕಾಗಿ ಸುತ್ತಬಾರ್ದು. ಮಕ್ಕಳು ದುಡಿತಾರೆ, ಎಷ್ಟೋ ದುಡಿತಾರೆ, ಆದರೆ ತಂದೆ ತಾಯಿಗಳನ್ನ ತಗೊಂಡೋಗಿ ವೃದ್ಧಾಶ್ರಮಕ್ಕೆ, ಅನಾಥಾಶ್ರಮಕ್ಕೆ ಬಿಟ್ಬಿಡ್ತಾ ಇದ್ದಾರೆ ಅಲ್ವಣ? ತಾವೆಲ್ಲ ನೋಡ್ತಾ ಇದ್ದೀರಿ ಯೂಟ್ಯೂಬ್ನಲ್ಲಿ, ನೋಡಿದ್ರೆ ಕಣ್ಣೀರು ಬರುತ್ತೆ. ಎಷ್ಟೋ ಜನ ಚಿತ್ರನಟರು ಒಬ್ಬ ತಾಯಿಯನ್ನು ಅನಾಥವಾಗಿ ಒಂದು ತಿಪ್ಪೆ ಅಸ್ತ್ರ ಬಿಸಾಕ್ಬಿಟ್ಟು ಹೋಗಿ ಮಕ್ಕಳು ಬರದೇ ಹೋದ್ರು.
ಪಾಪ ಅನಾಥಾಶ್ರಮದಲ್ಲಿ ಅದನ್ನು ಒಪ್ಪ ಮಾಡಿ ಏನೋ ಒಂದು ಕರ್ಮ ಕಳ್ಕೊಂಡ್ರು. ಅದಾಗೋದು ಬೇಡ್ರಪ್ಪ. ಯಾಕೆಂದ್ರೆ ನಾವೇನ್ ಮಾಡ್ತೀವೋ ನಮ್ಮ ಮಕ್ಕಳು ಅದನ್ನು ಗಮನಿಸ್ತಾ ಇರ್ತವೆ. ಮುಂದೊಂದಿನ ಅದೇ ಪ್ರಾಯಶ್ಚಿತ್ತ ನಮಗಾಗ್ತದೆ ತಾನೇ? ಆಗ್ತದೆ ಅಲ್ವಾ? ಅದೇ ಪ್ರಾಯಶ್ಚಿತ್ತ ಆಗ್ತದೆ. ಅದಾಗಬಾರ್ದು, ತಪ್ಪು ತಿಳಿಬಾರ್ದು. ಎಲ್ಲರೂ ಕೂಡ ಪ್ರೀತಿಯಿಂದ ಬದುಕೋಣ, ಪ್ರೀತಿಯಿಂದ ಜೀವನ ಮಾಡಿ ಭಗವಂತ ಕರೆದಾಗ ಎದ್ದು ಹೋಗೋಣ. ಯಾಕೆಂದ್ರೆ ಇನ್ನು 100 ವರ್ಷಕ್ಕೆ ಸರಿಯಾಗಿ ಇಲ್ಲಿ ಕುಳಿತಿರ್ತಕ್ಕಂಥವ್ರು, ಅಂದ್ರೆ ಈ ಭೂಮಿ ಮೇಲೆ ಯಾರು ಇವತ್ತು ಹುಟ್ಟಿದ್ದಾರೋ ಇನ್ನು 100 ವರ್ಷಕ್ಕೆ ಸರಿಯಾಗಿ ಯಾರೂ ಇರೋದಿಲ್ಲ. ಇದನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸಿ. ಇನ್ನು 100 ವರ್ಷಕ್ಕೆ ಸರಿಯಾಗಿ ಇಲ್ಲಿ ಕೂತಿರೋರು, ಈ ಭೂಮಿ ಮೇಲೆ ಇರೋರು ಯಾರೂ ಇರೋದಿಲ್ಲ. ಬೇರೆ ಹೊಸ ಪೀಳಿಗೆ ಬಂದಿರುತ್ತೆ, ಹೊಸ ಪೀಳಿಗೆ ಬಂದಿರುತ್ತೆ, ತಲೆಮಾರುಗಳು ಚೇಂಜ್ ಆಗಿರುತ್ತೆ, ನಮ್ಮ ಮನೆ ಆಲ್ಟ್ರೇಷನ್ ಬೇರೆ ಆಗಿರುತ್ತೆ, ನಮ್ಮ ಮನೆಯೊಳಗಿರೋ ಫೋಟೋ ಗೆದ್ದಲಿಡ್ದು ಎಲ್ಲೋ ಒಂದು ಮೂಲೆಯಲ್ಲಿ ಬಿದ್ದಿರುತ್ತೆ. ನಮ್ಮ ಹೆಸರು ದಾಖಲಾತಿ ಒಳಗೆ ಮಾತ್ರ ಇರುತ್ತೆ ವಿನಃ ಯಾರ ಬಾಯಲ್ಲೂ ಇರೋದಿಲ್ಲ. ಯಾಕೆ ಅಂದ್ರೆ ಆಗಲೇ ಜನ್ರೇಷನ್ ಚೇಂಜ್ ಆಗ್ತಾ ಹೋಗ್ತಾ ಇದೆ. ಮನುಷ್ಯನ ಜೀವನನೇ ಹಾಗೆ ಚೇಂಜ್ ಆಗ್ತಾ ಹೋಗ್ತಾ ಇದೆ. ಅದಕ್ಕೋಸ್ಕರ ಯಾಕೆ ನಾವು ಹೊಡೆದಾಡಬೇಕು? ಈ ಕ್ಷಣದಲ್ಲಿ ಇದ್ದೀವಿ, ನಮ್ಮ ಸಾಕ್ಷಿ ಗುಡ್ಡೆಯನ್ನು ಬಿಟ್ಟು ಪ್ರೀತಿಯಿಂದ ಏನಾದರೂ ಸಾಕ್ಷಿ ಗುಡ್ಡೆಯನ್ನು ಮಾಡಿ ಹೋಗಬೇಕು ಅನ್ನೋದು ನಮ್ಮೆಲ್ಲರ ಆಸೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನಿಮಗೆಲ್ಲರಿಗೂ ಕೂಡ ಭಗವಂತ ಒಳ್ಳೆಯದನ್ನು ಮಾಡಲಿ.